ಮಹಾಕುಂಭದ ಹೆಸರು ಕೆಡಿಸೋಕೆ ಅಪಪ್ರಚಾರ ಅಭಿಯಾನ, ಭಕ್ತರ ಭಾವನೆಗಳೊಂದಿಗೆ ಆಟ ಆಡ್ತಾ ಇರೋರು ಯಾರು? ನೀರಿನ ಗುಣಮಟ್ಟ ಚೆನ್ನಾಗೇ ಇದೆ. ಗಂಗೆಗೆ ಹೋಗಿದ್ಯಾ ಅಥವಾ ಮತ್ಯಾರದ್ದೋ ಜೇಬಿಗೆ ಹೋಗಿದ್ಯಾ? ಮಲ್ಗೋಕ್ ಜಾಗ ಇಲ್ಲದೆ ರಸ್ತೆ ಬದಿಗಳಲ್ಲಿ ಮಲಗಿದ್ದಾರೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕುಂಭಮೇಳ ಅಂದ ಕೂಡಲೇ ಒಂದಿಷ್ಟು ಮಂದಿಗೆ ನೆನಪಾಗೋದು ಸೆಲೆಬ್ರಿಟಿಗಳು, ರಾಜಕಾರಣಿಗಳು ಕುಂಭಮೇಳದಲ್ಲಿ ಮಿಂದೇಳುವಂಥ ದೃಶ್ಯಗಳು. ಆದರೆ ಕುಂಭಮೇಳದ ಪ್ರಯಾಗ್ರಾಜ್ನಲ್ಲಿ ಮಿಂದೇಳೋ ವ್ಯವಸ್ಥೆ ಜನಸಾಮಾನ್ಯರಿಗೆ ಒಂದು ರೀತಿ ಇದ್ರೆ ಶ್ರೀಮಂತ ಸೆಲೆಬ್ರಿಟಿಗಳಿಗೆ ಇನ್ನೊಂದು ರೀತಿ ಇದೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ವಿಡಿಯೋಗಳು ಸಹ ಹರಿದಾಡ್ತಾ ಇದೆ. ವಿಶ್ವದ ಗಮನವನ್ನು ಸೆಳೆದಿರುವಂತಹ ಬೃಹತ್ ಕುಂಭಮೇಳದಲ್ಲಿ ಸೇರಿರುವಂತಹ ಕೋಟ್ಯಾಂತರ ಭಕ್ತರು ಉತ್ತರ ಪ್ರದೇಶ ಸರ್ಕಾರ ಮತ್ತು ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಬೇಜವಾಬ್ದಾರಿಗೆ ಭಾರಿ ಬೆಲೆ ತರಬೇಕಾದಂಥ ಪರಿಸ್ಥಿತಿ ಬಂದೊದಗಿದೆ. ಮಹಾಕುಂಭಮೇಳ ನಡೀತಾ ಇರುವಂತಹ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ನದಿಯ ನೀರಿನಲ್ಲಿ ಮಾನವ ಮತ್ತು ಪ್ರಾಣಿಗಳ ಮಲದಲ್ಲಿ ಕಂಡುಬರುವಂತಹ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳ ಮಟ್ಟ ಅತ್ಯಧಿಕವಾಗಿದೆ. ಇದು ಕುಡಿಯೋದಕ್ಕಾಗ್ಲಿ ಅಥವಾ ಸ್ನಾನ ಮಾಡೋದಕ್ಕಾಗ್ಲಿ ಯೋಗ್ಯವಾದ ನೀರು ಅಲ್ಲ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣಕ್ಕೆ ಸಲ್ಲಿಸಿದೆ. ಸೊ ಈ ಮಂಡಳಿ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲೇ ಬರೋದ್ರಿಂದ ಉತ್ತರ ಪ್ರದೇಶದ ಸರ್ಕಾರ ಇದನ್ನ ವಿರೋಧ ಪಕ್ಷದ ಸಂಚು ಅಂತ ಆರೋಪಿಸಿ ತಳ್ಳಿ ಹಾಕುವಂತೆಯೂ ಇಲ್ಲ. ಸೊ ಕೇಂದ್ರ ಸರ್ಕಾರವನ್ನ ಟೀಕಿಸಿ ತನ್ನ ಮಾನವನ್ನ ಉಳಿಸ್ಕೊಳ್ಳುವಂತೆಯೂ ಇಲ್ಲ. ಸೊ ಕೇಂದ್ರ ಸರ್ಕಾರ ನಿಯಂತ್ರಣ ಮಂಡಳಿಯ ವರದಿಯು ಬಹಿರಂಗ ಆಗಿದ್ದೇ ಆಗಿದ್ದು, ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಈ ವರದಿಯು ಕೋಟ್ಯಾಂತರ ಜನರ ನಂಬಿಕೆ ಜೊತೆಗೆ ಆಟ ಆಡದಂತೆ ಸಂಗಮದ ನೀರು ಸ್ನಾನಕ್ಕೆ ಮಾತ್ರ ಅಲ್ಲ, ಕುಡಿಯೋಕ್ಕೂ ಸಹ ಯೋಗ್ಯವಾಗಿದೆ, ಮಹಾಕುಂಭದ ಹೆಸರು ಕೆಡಿಸೋಕೆ ಅಪಪ್ರಚಾರ ಅಭಿಯಾನ ನಡೀತಾ ಇದೆ ಅಂತ ಹೇಳಿಕೆ ಕೊಟ್ಟು ಮರ್ಯಾದೆ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ರು. ನಿಜಕ್ಕೂ ಸಹ ಭಕ್ತರ ಭಾವನೆಗಳ ಜೊತೆಗೆ ಆಟ ಆಡ್ತಾ ಇರೋರು ಯಾರು? ಈ ಪ್ರಶ್ನೆ ಬಂದೇ ಬರುತ್ತೆ. ಇನ್ನು ಈ ವಿಡಿಯೋಗಳನ್ನ ನೋಡಿ. ಇದು ಪ್ರಯಾಗ್ರಾಜ್ಗೆ ಹೋಗಿ ಬಂದ ನಮ್ಮ ಸ್ನೇಹಿತರೊಬ್ರು ಶೇರ್ ಮಾಡಿದಂಥ ವಿಡಿಯೋ. ಇದು ಕುಂಭಮೇಳ ನಡೀತಾ ಇರುವಂತಹ ಪ್ರಯಾಗ್ರಾಜ್ನ ಕತೆ. ಸರ್ಕಾರದ ಮಾನ ಉಳಿಸ್ಕೊಳ್ಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿ ನೀಡಿದ ಬಳಿಕಾನು ನೀರಿನ ಗುಣಮಟ್ಟ ಚೆನ್ನಾಗಿದೆ, ಸ್ನಾನನೂ ಮಾಡಬಹುದು, ಕುಡಿಯಬಹುದು, ಕುಡಿಯೋಕ್ಕೂ ಸಹ ಅಡ್ಡಿ ಇಲ್ಲ ಅನ್ನೋ ಹೇಳಿಕೆನ ಯೋಗಿ ಆದಿತ್ಯನಾಥ್ ಯಾವ ಆಧಾರದಲ್ಲಿ ಕೊಟ್ಟಿದ್ದಾರೆ? ಅಷ್ಟೇ ಅಲ್ಲ, ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೀತಾ ಇರುವಂತಹ ಹಲವು ಸ್ಥಳಗಳ ನೀರಲ್ಲಿ ಮಲ ಬ್ಯಾಕ್ಟೀರಿಯಾ ಹೆಚ್ಚಾಗಿದ್ದು ಸ್ನಾನಕ್ಕೆ ಯೋಗ್ಯ ಅಲ್ಲ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿಯನ್ನ ನಿರಾಕರಿಸಿದಂಥ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗೆ ಸಂಗಮದ ನೀರು ಕುಡಿದು ತೋರಿಸುವಂತೆ ಬಾಲಿವುಡ್ ಖ್ಯಾತ ಗಾಯಕ ವಿಶಾಲ್ ದದ್ಲಾನಿ ಸವಾಲ್ ಹಾಕಿದ್ದಾರೆ. ಈ ಸವಾಲನ್ನ ಸ್ವೀಕರಿಸೋ ಧೈರ್ಯ ಆದಿತ್ಯನಾಥ್ಗಿದೆಯಾ? ಇನ್ನು ಗಂಗಾ ನದಿಯ ನೀರು ಅಶುದ್ಧಗೊಂಡಿರೋದು ಹೊಸ ವಿಷಯ ಏನೂ ಅಲ್ಲ. ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಿಯಾದ ಆರಂಭದಲ್ಲಿ ಮೊದಲು ಚಾಲನೆ ನೀಡಿದ್ದೆ ನಮಾಮಿ ಗಂಗೆ ಯೋಜನೆಗೆ. ಈ ಮೂಲಕ ಗಂಗಾ ನದಿಯನ್ನು ಶುದ್ಧೀಕರಣ ಮಾಡೋದು ಇವರ ಪ್ಲಾನ್ ಆಗಿತ್ತು, ಒಳ್ಳೆ ಪ್ಲಾನ್.
ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ ಆರಂಭದಲ್ಲಿ ಈ ಯೋಜನೆಗೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಯನ್ನ ಮೀಸಲಿಡಲಾಗಿತ್ತು. ಆದರೆ ಶುದ್ಧಗೊಳಿಸೋ ಗುರಿ ಮುಟ್ಟದೇ ಇದ್ದಾಗ ಇಪ್ಪತ್ತೆರಡು ಸಾವಿರದ ಐದುನೂರು ಕೋಟಿ ರೂಪಾಯಿ ಅನುದಾನವನ್ನ ಹೆಚ್ಚಿಗೆ ನೀಡಲಾಯಿತು. ಅಷ್ಟೇ ಅಲ್ಲ, ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ವಿಸ್ತರಿಸಲಾಯಿತು. ಅಷ್ಟೇ ಅಲ್ಲ, ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ವಿಸ್ತರಿಸಿ ಗಂಗಾ ನದಿ ಶುದ್ಧೀಕರಣಕ್ಕಾಗಿ ನಾಲ್ಕುನೂರ ಎಂಬತ್ನಾಲ್ಕು ಕಾಮಗಾರಿಗಳನ್ನ ಕೈಗೊಳ್ಳಲಾಗಿ ಎರಡು ಕಾಮಗಾರಿಗಳು ಪೂರ್ತಿಯಾಗಿದೆ ಅಂತ ಸರ್ಕಾರದ ಪ್ರಕಟಣೆ ತಿಳಿಸಿದೆ. ಇಷ್ಟೆಲ್ಲ ಖರ್ಚು ಮಾಡಿದ್ರು ಕೂಡ ಸರ್ಕಾರಕ್ಕೆ ಗಂಗೆಯನ್ನು ಶುದ್ಧ ಮಾಡೋಕ್ಕಾಗ್ಲಿಲ್ಲ. ಇಷ್ಟೆಲ್ಲ ದುಡ್ಡು ನಿಜವಾಗ್ಲೂ ನಮಾಮಿ ಗಂಗೆಗೆ ಹೋಗಿದ್ಯಾ ಅಥವಾ ಮತ್ತಾರಾದ್ರೂ ಜೇಬಿಗೆ ಹೋಗಿದ್ಯಾ? ಇನ್ನು ಕುಂಭಮೇಳಕ್ಕೆ ಖರ್ಚು ಮಾಡಿದ್ದು ಅಷ್ಟಿಷ್ಟಲ್ಲ. ನಲವತ್ತೈದು ದಿನಗಳ ಧಾರ್ಮಿಕ ಕಾರ್ಯಕ್ರಮಕ್ಕೆ ಪ್ರಯಾಗ್ರಾಜ್ನಲ್ಲಿ ಮೂಲ ಸೌಕರ್ಯಗಳ ವ್ಯವಸ್ಥೆಗೆ ಸಿಎಂ ಯೋಗಿ ಆದಿತ್ಯನಾಥ್ ಸರ್ಕಾರ ಏಳೂವರೆ ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದೆ. ಈ ಕೊಳಚೆ ಏರಿಯಾಗಳನ್ನ ನೋಡಿದ್ರೆ, ಪ್ರಯಾಗ್ರಾಜ್ನ ಪವಿತ್ರ ಸ್ನಾನ ಘಟ್ಟಗಳನ್ನ ನೋಡಿದ್ರೆ ನಿಜವಾಗ್ಲೂ ಏಳೂವರೆ ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದಾರಾ ಅಥವಾ ಇಲ್ವಾ, ಈ ಅನುಮಾನ ಮೂಡೋದಂತೂ ನಿಜ. ಎಷ್ಟೋ ಜನ ಮಲಗೋಕ್ ಜಾಗ ಇಲ್ಲದೆ ರಸ್ತೆ ಬದಿಗಳಲ್ಲಿ ಮಲಗಿದ್ದಾರೆ. ಮಲಮೂತ್ರ ವಿಸರ್ಜನೆಗೆ ಸರಿಯಾದ ಸ್ಥಳಾವಕಾಶ ಇಲ್ಲದೆ ರಸ್ತೆ ಬದಿಗಳಲ್ಲಿ ನೀರಿನಲ್ಲಿ ಮಲಮೂತ್ರ ವಿಸರ್ಜನೆ ಮಾಡ್ತಿದ್ದಾರೆ. ಕೋಟ್ಯಾಂತರ ಹಿಂದೂಗಳ ದಾರಿ ತಪ್ಪಿಸ್ತಾ ಇರುವಂತಹ ಯೋಗೀಜಿ, ಇದು ಜನದ್ರೋಹದ ಕೆಲಸ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.